ಭಕ್ತಿಪೂರ್ವಕ ನಮಸ್ಕಾರಗಳು. ಒಂದು ಆಧ್ಯಾತ್ಮಿಕ ವಿಚಾರಕ್ಕೋಸ್ಕರ ಚಳ್ಳಕೆರೆಯಿಂದ ವಿಶೇಷವಾಗಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಮತ್ತು ದೇವರಹಟ್ಟಿ ಎಲ್ಲ ಸದ್ಭಕ್ತರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಮತ್ತು ವಂದನೆಗಳು. ಎಲ್ಲ ಭಕ್ತರನ್ನು ನೋಡ್ತಾ ಇದ್ರೆ ದಿವ್ಯಾತ್ರೇಯರು ಎಲ್ಲಿಗೆ ತಲುಪಿದ್ದಾರೆ ಅಂತ ಅನಿಸ್ತದೆ, ಆಶ್ಚರ್ಯ ಆಗ್ತದೆ. ದಿವ್ಯಾತ್ರೇಯರ ವಿಚಾರಧಾರೆಗಳು ಇವತ್ತು ಮನೆ ಮನೆಗೆ ತಲುಪ್ತಾ ಇದ್ದಾವೆ, ಮನಸ್ಸು ಮನಸ್ಸುಗಳನ್ನು ತಲುಪುವಂಥ ಕೆಲಸ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಶ್ರೀ ಶಾರದಾಶ್ರಮ ಪೂಜ್ಯ ಮಾತಾಜಿಯವರ ವಿಶೇಷ ಪರಿಶ್ರಮದ ಪರಿಣಾಮವಾಗಿ ಇವತ್ತು ಮತ್ತು ಲಕ್ಷ್ಮೀ ಚೆನ್ನಕೇಶವ ಅಣ್ಣ ಅವರ ವಿಶೇಷ ಪರಿಶ್ರಮದಿಂದಾಗಿ ಈ ಕಾರ್ಯಕ್ರಮ ರೂಪುಗೊಂಡಿದೆ. ಇಂತಹ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಪೂಜ್ಯ ಮಾತಾಜಿಯವರು ನನಗೆ ಭಜನೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೆಲವೊಂದು ನಾಮಾವಳಿ ಹೇಳ್ತೇನೆ, ದಯವಿಟ್ಟು ಒಂದು ಸಾಲು ಹೇಳ್ಕೊಡ್ತೇನೆ, ಮತ್ತೆ ರಿಪೀಟ್ ಮಾಡಿ. ಸರ್ವದೇವದೇವಿ ಸ್ವರೂಪರಾದಂತಹ ಶ್ರೀರಾಮಕೃಷ್ಣರನ್ನ ಅವರ ಸ್ಮರಣೆಯ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಕರ್ಕೊಬರೋಣ. ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ,
ರೂಪ ಶ್ರೀರಾಮಕೃಷ್ಣ,
ಕರುಣಾಮಯ ಪಾಲಯ ಮಾಂ, ಕರುಣಾಮಯ ಪಾಲಯ ಮಾಂ. ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಕರುಣಾಮಯ ಪಾಲಯ ಮಾಂ, ಕರುಣಾಮಯ ಪಾಲಯ ಮಾಂ, ಕರುಣಾಮಯ ಪಾಲಯ ಮಾಂ,
ಕರುಣಾಮಯ
ಪಾಲಯ ಮಾಂ. ಹೇ ದೀನಬಂಧು ಶ್ರೀ ಶಾರದೇಶ, ಹೇ ದೀನಬಂಧು ಶ್ರೀ ಶಾರದೇಶ, ಹೇ ದೀನಬಂಧು ಶ್ರೀ ಶಾರದೇಶ, ಹೇ ದೀನಬಂಧು ಶ್ರೀ ಶಾರದೇಶ, ಮಮ ಪ್ರಾಣ ಪ್ರಿಯ ಪಾಹಿ ಮಾಂ, ಮಮ ಪ್ರಾಣ ಪ್ರಿಯ ಪಾಹಿ ಮಾಂ, ಮಮ ಪ್ರಾಣ ಪ್ರಿಯ ಪಾಹಿ ಮಾಂ, ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ, ಕರುಣಾಮಯ ಪಾಲಯ ಮಾಂ, ಕರುಣಾಮಯ ಪಾಲಯ ಮಾಂ, ಕರುಣಾಮಯ ಪಾಲಯ ಮಾಂ.